ಓಂ ದ್ರಾಂ ದತ್ತಾತ್ರೇಯಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು Dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ Datta Dhaare ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಬಹಳ ವಿಶೇಷವಾಗಿ ಹುಣ್ಣಿಮೆಯ ದತ್ತನ ಪೂಜಾ ಕೈಂಕರ್ಯಗಳ ಬಗ್ಗೆ, ಹುಣ್ಣಿಮೆಯಲ್ಲಿ ನಡೆಯುವಂತಹ Dattatreya ಮೂಲಮಂತ್ರ ಹೋಮದ ಬಗ್ಗೆ, ಈ ಹೋಮದಿಂದ ಆಗುವಂತಹ ಸಮಸ್ಯೆಗಳ ಪರಿಹಾರದ ಬಗ್ಗೆ, ಹಾಗೆ ನಮ್ಮಲ್ಲಿರತಕ್ಕಂತಹ ವಿಶೇಷವಾದ ಸ್ಫಟಿಕಶಿಲಾ ಮೂರ್ತಿ Dattatreya ರ ಬಗ್ಗೆ ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಸ್ವಾಗತ ಮಾಡ್ತಾ, ಪೌರ್ಣಮಿ ಅಂತಂದರೆ ಪೂರ್ಣಚಂದ್ರನ ದರ್ಶನ ಅನ್ನೋದು ನಿಮಗೆಲ್ಲ ಗೊತ್ತಿರುತ್ತೆ. ಈ ಪೌರ್ಣಮಿಯ ದಿನ Dattatreya ರಿಗೆ ವಿಶೇಷವಾದ ಒಂದು ಸಮಯ. ಯಾಕಂದರೆ ವಿಷ್ಣು ಅಂಶದಲ್ಲಿ ಈ ಭೂಮಿಯಲ್ಲಿ ಬಂದು, ಹಾಗೆ ಚಂದ್ರನ ಅಂಶವನ್ನು ಕೂಡ ಇನ್ನೊಂದು ಬ್ರಹ್ಮದೇವನ ಅಂಶ ಚಂದ್ರನ ಅಂಶವಾಗಿ ಭೂಮಿಯಲ್ಲಿ ಹುಟ್ಟುತ್ತಾರೆ. ಹಾಗೆ ದೂರ್ವಾಸ ಮಹಾಮುನಿಯ ಅಂಶದಲ್ಲಿ ಶಿವನೇ ದೂರ್ವಾಸ ಮಹಾಮುನಿಯಾಗಿ ಹುಟ್ಟುತ್ತಾನೆ ಅನ್ನೋದು ನಾವು ದತ್ತ ಪುರಾಣದಲ್ಲಿ ಕೇಳ್ತೀವಿ. ಹಾಗೆ ಭಾಗವತದಲ್ಲಿ ಕೂಡ ಸದ್ಗುರು Dattatreya ರು ವಿಷ್ಣುವಿನ ಆರನೇ ಅವತಾರ ಅನ್ನೋದನ್ನು ಕೂಡ ನಾವು ಕೇಳ್ತೀವಿ. ಇಂತಹ ವಿಷ್ಣುವಿಗೆ ಬಹಳ ಪ್ರೀತವಾಗಿರ್ತಕ್ಕಂತಹ ದಿನ ಪೌರ್ಣಮಿ. ಹಾಗೆ ಪೌರ್ಣಮಿಯಲ್ಲಿ ಚಂದ್ರ ಬಹಳ ವಿಶೇಷವಾದ ಕಳೆಯಿಂದ ಕೂಡಿರ್ತಾನೆ ಅನ್ನೋದು ನಿಮಗೆಲ್ಲ ಗೊತ್ತಿರೋವಂಥದ್ದು. ಇಂತಹ ಒಂದು ಶುಭ ಸಂದರ್ಭದಲ್ಲಿ ನಾವು ದತ್ತನ ಆರಾಧನೆಯನ್ನು ಮಾಡೋದ್ರಿಂದ, ದತ್ತನ ಜಪವನ್ನು ಮಾಡೋದ್ರಿಂದ, ದತ್ತನಿಗೆ ಅನೇಕ ವಿಧವಾದ ಅರ್ಚನೆ, ಪೂಜೆ, ಅಲಂಕಾರಗಳು, ಭಿಕ್ಷಾವಂದನೆಯನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ದತ್ತನ ಒಂದು ಕೃಪಾಶೀರ್ವಾದ ಪಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ನಾನು ಹಿಂದಿನ ಸಂಚಿಕೆಗಳಲ್ಲಿ ಕೂಡ ಹೇಳ್ತಾ ಬರ್ತಾ ಇದ್ದೆ, 10 ಹಲವಾರು ದೋಷಗಳು ಮನುಷ್ಯ ರೂಪದಲ್ಲಿ ನಾವು ಜನ್ಮ ತಾಳದ ಮೇಲೆ ನಮ್ಮನ್ನು ಕಾಡಕ್ಕೆ ಶುರು ಮಾಡುತ್ತೆ ಅಂತ. ಅದು ಒಂದಲ್ಲ ಎರಡಲ್ಲ, ಹೇಳ್ತಾ ಹೋಗ್ತಾ ಇದ್ರೆ ಉದ್ದವಾದ ಪಟ್ಟಿ ಬರುತ್ತೆ. ಸಾಕಷ್ಟು ಜನ ಹೇಳ್ತಾರೆ, ನಮ್ಮ ದುಡಿಮೆಯೇ ನಮಗೆ ದೇವರು, ನಾವು ದುಡಿತಾ ಹೋಗ್ತಾ ಇದ್ದರೆ ನಮಗೆಲ್ಲವೂ ಸಿಕ್ಕತ್ತೆ. ಖಂಡಿತವಾಗ್ಲೂ ಸತ್ಯವಾದ ಮಾತು. ಆ ದುಡಿಮೆ ಮಾಡಿದಾಗ ನಮ್ಮ ಪೂರ್ವಾರ್ಜಿತವಾದ ಪ್ರಾರಬ್ಧ ಕರ್ಮಗಳು ನಮಗೆ ಆ ದುಡಿಮೆಯಲ್ಲಿ ಏಳಿಗೆಯನ್ನು ಕೊಡದೇ ಇದ್ದಾಗ, ದುಡಿಮೆ ಮಾಡುವಂತಹ ಸಂದರ್ಭದಲ್ಲಿ ಅನೇಕ ವಿಧವಾದ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸ್ತಾ ಇರುವಂತಹ ಸಂದರ್ಭದಲ್ಲಿ ನಮ್ಮ ಆತ್ಮವಿಶ್ವಾಸ ಕುಗ್ಗಬಾರದು ಅನ್ನೋ ಒಂದು ಉದ್ದೇಶಕ್ಕಾಗಿ ನಮ್ಮ ಒಂದು ಧೈರ್ಯ ಸ್ಥೈರ್ಯಗಳಿಗೆ ಸಹಾಯಕವಾಗಿ ನಿಲ್ಲೋದು ಒಂದೇ ಒಂದು ಶಕ್ತಿ, ಅದು ಅಭೂತಪೂರ್ವವಾಗಿರ್ತಕ್ಕಂತಹ ಯಾವುದೇ ವಿಧವಾದ ಆಕಾಂಕ್ಷೆಗಳಿಲ್ಲದಂತಹ ಸುಂದರವಾದ ಶಕ್ತಿ ಅಂತಂದರೆ ಅದು ಒಂದು ಆಧ್ಯಾತ್ಮವಾದ ಶಕ್ತಿ, ಅಪೂರ್ವವಾದ ಶಕ್ತಿ. ಆ ಶಕ್ತಿಯನ್ನು ಹತ್ತು ಹಲವಾರು ನಾಮಗಳಲ್ಲಿ ನಾವು ಕರೀತಾ ಹೋಗ್ತೀವಿ. ಅದೇ ಗುರುವಿನ ತತ್ವ, ಗುರುವಿನ ಶಕ್ತಿ ಅಂತ ಹೇಳ್ತೀವಿ. ಅಂತಹ ಗುರುವಿನ ಪೂಜೆಯನ್ನು ಮಾಡೋದ್ರಿಂದ ನಮಗೆ ಲಾಭ ಏನು ಸಿಕ್ಕತ್ತೆ ಅಂತಂದರೆ, ನಮ್ಮ ಗುರಿ ಏನಿದೆ ಆ ಗುರಿಯನ್ನು ಸಾಧನೆ ಮಾಡ್ಕೊಳ್ಳೋವರೆಗೂ ಕೂಡ ನಮ್ಮ ಆತ್ಮಸ್ಥೈರ್ಯ ಕುಗ್ಗದ ಹಾಗೆ ನೋಡ್ಕೊಳ್ಳುವಂತಹ ಒಂದು ಅಭೂತಪೂರ್ವವಾದ ಶಕ್ತಿ. ಅದನ್ನು ಹತ್ತು ಹಲವಾರು ಹೆಸರುಗಳಲ್ಲಿ ನಾವು ಕರ್ಕೋಬಹುದು. ಶಿರಡಿ ಸಾಯಿಬಾಬಾ ಅನ್ಬೋದು, ರಾಘವೇಂದ್ರ ಸ್ವಾಮಿಗಳು ಅನ್ಬೋದು, ಶಂಕರಾಚಾರ್ಯರು ಅನ್ಬೋದು, Dattatreya ಅನ್ಬಹುದು, ಸಿದ್ದೇಶ್ವರ ಸ್ವಾಮಿಗಳು ಅನ್ಬೋದು. ಇದು ಎಷ್ಟು ಬೇಕಾದರೂ ನಾವು ಹೆಸರನ್ನು ಹೇಳ್ತಾ ಹೋಗ್ಬೋದು. ಆದರೆ ಅವೆಲ್ಲವೂ ಕೂಡ ಒಂದು ಚೈತನ್ಯ ಶಕ್ತಿ. ಆ ಶಕ್ತಿಯ ರೂಪವನ್ನು ನಾವು Dattatreya ಅಂತ ಹೇಳಿ ಆರಾಧನೆ ಮಾಡುವಂಥದ್ದು ಬಹಳ ವಿಶೇಷ. ಕಲಿಯುಗದಲ್ಲಿ ಆದೌ ಬ್ರಹ್ಮ ಮಧ್ಯೇರ್ವಿಷ್ಣುರಂತ್ಯದೇವ ಸದಾಶಿವಃ ಮೂರ್ತಿತ್ರಯ ಸ್ವರೂಪಾಯ Dattatreya ನಮೋಸ್ತುತೇ ಅಂತ ಈ ಕಲಿಯುಗದಲ್ಲಿ ಬಹಳ ಮುಖ್ಯವಾಗಿ ಆದಿಯಲ್ಲಿ ಬ್ರಹ್ಮನ ರೂಪ, ಮಧ್ಯದಲ್ಲಿ ವಿಷ್ಣು ರೂಪ, ಅಂತ್ಯದಲ್ಲಿ ಶಿವನ ರೂಪವನ್ನು ಹೊಂದಿರತಕ್ಕಂತಹ ಮಹಾನುಭಾವ Dattatreya. ಅಂದರೆ ನಮ್ಮ ಜೀವನದ ಆದಿ ಎಲ್ಲಿ ಪ್ರಾರಂಭ ಆಯಿತೋ ಅಲ್ಲೇ ಬ್ರಹ್ಮ ಇದ್ದಾನೆ. ಇದು ನಮ್ಮಲ್ಲಿರುವಂತಹ ಆತ್ಮ ಸನಾತನವಾಗಿರ್ತಕ್ಕಂಥದ್ದು. ದೇಹ ಮಾತ್ರ ನಾವು ಹೇಗೆ ದಿನ ಬಟ್ಟೆ ಬದಲಾಯಿಸ್ತಾ ಇರ್ತೀವೋ ಹಾಗೆ ಆಯಸ್ಸು ಮುಗಿದ ನಂತರ ಮತ್ತೊಂದು ದೇಹವನ್ನು ಪ್ರವೇಶ ಮಾಡ್ತಾ ಹೋಗುತ್ತೆ ಆತ್ಮ ಅಂತ ಹೇಳ್ತಾರೆ. ಬ್ರಹ್ಮ ಆತ್ಮನ್ವದ ಸೃಜತಾ ಅಂತ ಮಂತ್ರ ಹೇಳ್ತಾ ಹೋಗ್ತಾರೆ. ಈ ಆತ್ಮ ಹೊಂದಿರತಕ್ಕಂತಹ ದೇಹದ ಮುಖ್ಯ ಕೆಲಸ ಏನಪ್ಪ ಅಂದರೆ ಆ ಆತ್ಮದ ಕಡೆಗೆ ನಿನ್ನ ಚಿಂತನೆಯನ್ನು ಮಾಡ್ತಾ ಹೋಗು ಅಂತ. ಕೊನೆಯಲ್ಲಿ ನೇದಿಷ್ಟೋ ಬ್ರಹ್ಮಣೋ ಭವತಿ, ನೀನೇ ಆ ಭಗವಂತ ಅನ್ನೋ ಸತ್ಯವನ್ನು ಅರ್ಥ ಮಾಡ್ಕೋ, ನಿನ್ನಲ್ಲಿರ್ತಕ್ಕಂಥವನೇ ಭಗವಂತ, ನೀನೇ ಭಗವಂತ ಅನ್ನೋ ಸತ್ಯವನ್ನು ಅರ್ಥ ಮಾಡಿಕೊಂಡು ಜೀವನ ನಡೆಸು ಅಂತ ವೇದಗಳು ಹೇಳುತ್ತೆ. ಆದರೆ ನಮಗೆ ಆ ಒಂದು ತಾಳ್ಮೆಯೂ ಇಲ್ಲ, ಆ ಒಂದು ವ್ಯವಧಾನವೂ ಇಲ್ಲ. ಹಾಗಾಗಿ ಏನು ನಾವು ಮಾಡ್ತೀವಿ, ನಮ್ಮ ಸನಾತನ ಧರ್ಮ ನಮಗೆಲ್ಲವನ್ನೂ ಹೇಳ್ಕೊಡ್ತಾ ಬರ್ತಾ ಇದೆ. ಆ ಧರ್ಮವನ್ನು ಅನುಸರಣೆ ಮಾಡೋದಕ್ಕೆ ನಮಗೆ ಮನಸ್ಸು ಇಲ್ಲ, ನಂಬಿಕೆಯೂ ಇಲ್ಲ ಆ ಧರ್ಮದ ಮೇಲೆ.
ಯಾರು ಏನು ಹೇಳಿದ್ರು ಕೂಡ ಕೇಳಿಕೊಂಡು ನಮ್ಮ ಒಂದು ಮನಸ್ಸನ್ನು ಹುಚ್ಚುಚ್ಚಾಗಿ ಹರಿತಾ ಬಿಡ್ತೀವಿ. ಏನೆಲ್ಲ ಮಾತಾಡೋದು ಬೇರೆ ವಿಚಾರ, ಎದುರಿಸಿ ನಿಲ್ಲೋದು ಬಹಳ ಕಷ್ಟಕರವಾದ ಒಂದು ವಿಚಾರ. ಜೀವನ ಅಂದ ಮೇಲೆ ನಮ್ಮಲ್ಲಿ ಬರುವಂತಹ ಅಡೆತಡೆಗಳನ್ನು, ನಮ್ಮಲ್ಲಿ ಬರುವಂತಹ ಅನೇಕ ವಿಧವಾದ ತಾಪತ್ರಯಗಳನ್ನು ಎದುರಿಸಬೇಕಾದ್ರೆ ನಮ್ಮ ಜೊತೆಯಲ್ಲಿ ಒಂದು ಅತ್ಯದ್ಭುತವಾದ ಆತ್ಮಶಕ್ತಿ ಇರಬೇಕಾಗತ್ತೆ. ಅಂತಹ ಶಕ್ತಿಯೇ ಸದ್ಗುರು Dattatreya ರು. ಆ Dattatreya ರ ಆರಾಧನೆ ಭರತ ಹುಣ್ಣಿಮೆಯಲ್ಲಿ, ಮಾಘ ಮಾಸದ ಹುಣ್ಣಿಮೆ ಅಂತಂದರೆ ಬಹಳ ವಿಶೇಷವಾದ ಹುಣ್ಣಿಮೆ. ಈ ಸಂದರ್ಭದಲ್ಲಿ ನಾವು ಪೂಜೆಯನ್ನು ಮಾಡುವಂಥದ್ದು, ಪ್ರಾರ್ಥನೆಯನ್ನು ಮಾಡುವಂಥದ್ದು ಅತ್ಯಂತ ಫಲಕಾರಿಯಾಗಿರುತ್ತೆ. ಅಂತಹ ಶುಭ ದಿನ ಸದ್ಗುರು Dattatreya ರ ಮೂಲಮಂತ್ರ ಹೋಮ ನಮ್ಮ dattapeeta ದಲ್ಲಿ, hosakerehalli ಬೆಂಗಳೂರಿನಲ್ಲಿರತಕ್ಕಂತಹ dattapeeta ದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಪ್ರತಿ ಪೌರ್ಣಮಿಯಲ್ಲೂ ಕೂಡ ಈ ಒಂದು Dattatreya ಮೂಲಮಂತ್ರ ಹೋಮ ಅನ್ನೋದು ವಿಶೇಷ. ಈ Dattatreya ಮೂಲಮಂತ್ರ ಹೋಮದ ವಿಶೇಷತೆಗಳೇನು, ಇದರಿಂದ ಯಾವ ಸಮಸ್ಯೆಗಳಿಗೆ ನಾವು ಆಚೆ ಬರಬಹುದು ಅನ್ನೋದನ್ನು ತಿಳಿಸ್ತೀನಿ. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ.
ಹಲೋ.
ಹೇಳಿಪ್ಪ.
ಸ್ವಾಮೀಜಿ, ನಾಗರಾಜ್ ಅಂತ ಬೆಂಗಳೂರಿಂದ.
ಹೇಳಿಪ್ಪ.
ನಾವೊಂದು ಅಂಗಡಿ ಮಾಡಿದ್ವಿ, ಟೀ ಅಂಗಡಿ.
ಹಾಂ,
ಅದು ಸೇಲ್ ಮಾಡ್ಬೇಕಂತ ಮಾಡ್ತಾ ಇದ್ದೀವಿ, ಏನು ಮಾಡಿದ್ರು ನೋಡ್ಕೊ ಹೋಗ್ತಾರೆ, ಆಗ್ತಾ ಇಲ್ಲ.
ಏನಕ್ಕೆ ಸೇಲ್ ಮಾಡಬೇಕಾಗಿದೆಯಪ್ಪ? ಏನು ಸಮಸ್ಯೆ ಆಗಿದೆ?
ಇಂಪ್ರೂವ್ಮೆಂಟ್ ಏನಿಲ್ಲ ಸರ್ ಸ್ವಾಮೀಜಿ.
ಇಂಪ್ರೂವ್ಮೆಂಟ್ ಆಗತ್ತಪ್ಪ. ಇಷ್ಟು ಬೇಗ ಸೇಲ್ ಮಾಡಬೇಕು ಅಂತ ಯಾಕೆ ಒದ್ದಾಡ್ತಾ ಇದ್ದೀರಿ? ಅಂಗಡಿಯಲ್ಲಿ ಇಟ್ಟಿರೋ ಬೇರೆ ಬೇರೆ ಪದಾರ್ಥಗಳೇನಿದೆ, ಯಾವ ಥರ ಅಂಗಡಿ?
ಹಾಂ ಹಾಂ,
ಪೆಟ್ಟಿ ಅಂಗಡಿಯಾ ಅಥವಾ?
ಇಲ್ಲ, ಕಾಂಡಿಮೆಂಟ್ಸ್ ಬೇಕ್ರಿ.
ಅದನ್ನು ಶುದ್ಧ ಮಾಡಿ ಅದಕ್ಕೆ ಕಣ್ಣು ದೃಷ್ಟಿ ತಾಕಿದೆ ಅಷ್ಟೇ, ಬಿಟ್ಟರೆ ಬೇರೆ ಇನ್ನೇನು ಸಮಸ್ಯೆ ಇಲ್ಲ.
ಹಾಂ ಹಾಂ.
ಅದಕ್ಕೆ ಇವತ್ತು ಸಾಯಂಕಾಲ ಪೌರ್ಣಮಿ 6:30-7 ಗಂಟೆ ಮೇಲೆ ಆ ದೃಷ್ಟಿ ತೆಗಿಬೇಕು. ಒಂದು ನಿಂಬೆಹಣ್ಣು, ಒಂದು ತೆಂಗಿನಕಾಯಿ ಮತ್ತು ಒಂದು ಕುಂಬಳಕಾಯಿಯಿಂದ ದೃಷ್ಟಿ ತೆಗೆದು ನಿವಾರಿಸಿ ಅದನ್ನು ಅಲ್ಲೇ ಹೊಡೆದು ಹಾಕಿ ಆನಂತರ ಬಾಗಿಲು ಹಾಕಿ. ಇವತ್ತು ಬಾಗಿಲು ಹಾಕೋ ಸಂದರ್ಭದಲ್ಲಿ ಅನುಕೂಲ ಆಗುತ್ತೆ. ನೀವು ಸೇಲೇ ಮಾಡಬೇಕು ಅನ್ನೋದಾದರೆ ಅದಕ್ಕೂ ಅನುಕೂಲ ಆಗುತ್ತೆ, ಇಲ್ಲ ವ್ಯಾಪಾರ ಮಾಡ್ತೀನಿ ಅನ್ನೋದಾದರೆ ಅದಕ್ಕೂ ಅನುಕೂಲ ಆಗುತ್ತೆ. ಆತಂಕ ಪಡಬೇಡಿ, ಒಳ್ಳೆಯದಾಗಲಿ. ಮತ್ತೊಂದು ಕರೆ ನೋಡೋಣ. ಹಲೋ.
ಹಲೋ.
ಹೇಳಿಪ್ಪ.
ಹಾಂ, ಸಸಿ ಬಗ್ಗೆ ಕೇಳೋಕಾಯ್ತು.
ಹಲೋ.
ಸಸಿ ಬಗ್ಗೆ ಕೇಳೋಕಾಯ್ತು.
ಹೇಳಿಪ್ಪ, ಎಲ್ಲಿಂದ ಮಾತಾಡ್ತಾ ಇದ್ದೀರಿ?
ಹಾಂ, ದಾವಣಗೆರೆ ಜಿಲ್ಲೆಯಿಂದ ಗುರೂಜಿ.
ಏನು ಕೇಳಬೇಕಾಗಿತ್ತಪ್ಪ?
ಹಾಂ, ಸಂತಾನದ ಬಗ್ಗೆ.
ಎಷ್ಟು ವರ್ಷ ಆಯ್ತಪ್ಪ ಮದುವೆ ಆಗಿ?
ಈಗ ಒಂದು ವರ್ಷ ಆತು ಗುರೂಜಿ.
ಒಂದೇ ವರ್ಷ ತಾನೇ ಆಗಿರೋದು. ಖಂಡಿತ ಅನುಕೂಲ ಮಾಡಿಕೊಡ್ತಾನೆ. ಏಪ್ರಿಲ್ ಕಳೆದ ನಂತರ ದತ್ತನ ಪ್ರಸಾದ ಆಗುತ್ತೆ. ಒಳ್ಳೆಯದಾಗಲಿ. Dattatreya ರನ್ನು ಪ್ರಾರ್ಥನೆ ಮಾಡಿಕೊಂಡು 6 ರೂಪಾಯಿ ಇಡೀಪ್ಪ, ಒಳ್ಳೆಯದಾಗಲಿ.
ಇಂತಹ ಒಂದು Dattatreya ಮೂಲಮಂತ್ರ ಹೋಮ ಬಹಳ ವಿಶೇಷವಾಗಿ ಸ್ಫಟಿಕಶಿಲಾಮೂರ್ತಿ ನಮ್ಮ ಸಾನ್ನಿಧ್ಯದ ವಿಶೇಷವೇ ಅದು. 100 ವರ್ಷಗಳ ಹಳೆಯ ಸಾನ್ನಿಧ್ಯ ಇದು. ಔದುಂಬರ ವೃಕ್ಷದಲ್ಲಿ ದತ್ತನನ್ನು ನಮ್ಮ ತಾತ ಅವರು ಕಂಡಂತಹ ಒಂದು ವಿಶೇಷವಾದ ಸಾನ್ನಿಧ್ಯ ಔದುಂಬರ ವೃಕ್ಷದ ಸಾನ್ನಿಧ್ಯ. ಇಲ್ಲಿ ಸ್ಫಟಿಕಶಿಲೆಯ Dattatreya ರ ಮೂರ್ತಿ ಇರುವಂಥದ್ದು ಬಹಳ ಬಹಳ ವಿಶೇಷವಾಗಿರುವಂಥದ್ದು. ನೀವೆಲ್ಲ ನೋಡ್ತಾ ಇದ್ದೀರಿ. 3 ಮುಖ, 6 ಕೈಗಳು, ಅದರಲ್ಲಿ ಅಭಯ ಹಸ್ತವನ್ನು ಹಿಡ್ಕೊಂಡು ಜಪಮಾಲೆಯ ಸಹಿತವಾಗಿ ಅಭಯ ಹಸ್ತವನ್ನು ಹಿಡ್ಕೊಂಡಿದ್ದಾರೆ. ಜೋಳಿಗೆಯನ್ನು ತಮ್ಮ ಹೆಗಲ ಮೇಲೆ ಹಾಕ್ಕೊಂಡಿದ್ದಾರೆ. ಹಿಂದೆ ಕಾಮಧೇನು ಹಸು ಇದೆ, ಮುಂದೆ 4 ನಾಯಿಗಳಿರುವಂಥದ್ದು, ತ್ರಿಶೂಲವನ್ನು ಶಂಖಚಕ್ರವನ್ನು ಹಿಡ್ಕೊಂಡಿರುವಂಥದ್ದು ಬಹಳ ವಿಶೇಷವಾದಂತಹ ಒಂದು ಮೂರ್ತಿ. ಸ್ಫಟಿಕ ಅಂತಂದರೆ ಚಂದ್ರನಿಗೆ ಬಹಳ ವಿಶೇಷವಾಗಿರುವಂತಹ ಒಂದು ಶಿಲೆ ಅಂತ ಕೂಡ ನಿಮಗೆಲ್ಲ ಗೊತ್ತಿದೆ. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ನಮಸ್ತೆ ಗುರುಜಿ. ಹಲೋ
ನಮಸ್ತೆ, ಹೇಳಿಮ್ಮ.
ಗುರುಜಿ, ನಮ್ಮ ತಮ್ಮನ ಬಗ್ಗೆ ಹೇಳ್ಬೇಕಾಯ್ತು ಗುರುಜಿ.
ಹೇಳಿಮ್ಮ, ಎಲ್ಲಿಂದ ಮಾತಾಡ್ತಾ ಇದ್ದೀರಿ?
ಸ್ವಾಮಿ ಗುರುಜಿ, ನಾವು ಶಿವಮೊಗ್ಗದಿಂದ.
ಹೇಳಮ್ಮ, ಏನು ಕೇಳಬೇಕಾಯ್ತಮ್ಮ ತಮ್ಮನ ಬಗ್ಗೆ?
ಗುರುಜಿ, ನಮ್ಮ ತಮ್ಮನ ಡೇಟ್ ಆಫ್ ಬರ್ತ್ನ ಹೇಳ್ತೀನಿ.
ಹಾಂ, ಹ್ಞೂ ಹ್ಞೂ
9-11-1990 ಗುರುಜಿ.
ಹ್ಞೂ.
ಅವ್ರ ಮನೇಲಿ ಗಂಡ ಹೆಂಡತಿ ಯಾವಾಗಲೂ ಜಗಳ ಆಡ್ತಾ ಇರ್ತಾರೆ ಗುರುಜಿ.
ಸ್ತ್ರೀ ಶಾಪದ ಸಂಕೇತ.
ಮನೇಲಿ ಕಿರಿಕಿರ ಅಂತ ಮಾಡ್ತಾರೆ ಯಾವಾಗಲೂ. ಕೈಲಿ 1 ರೂಪಾಯಿ ದುಡ್ಡು ನಿಲ್ಲಲ್ಲ ಅವರಿಗೆ,
ಸ್ತ್ರೀ ಶಾಪದ ಸಂಕೇತ ತಾಯಿ ಇದು.
ಯಾವಾಗಲೂ ಹುಷಾರಿಲ್ಲ ಅಂತಾರೆ.
ಹೆಣ್ಣು ಮಗಳಿಗೆ ಭಾರಿ ಸಮಸ್ಯೆ ಆಗಿರುವಂಥದ್ದು ಮನೆಯಲ್ಲಿ, ಹಾಗಾಗಿ ಈ ರೀತಿ ಒದ್ದಾಡ್ತಾ ಇದ್ದಾರೆ. ಪ್ರತಿ ಮಂಗಳವಾರಗಳಲ್ಲಿ ದೇವಿ ಸಾನ್ನಿಧ್ಯಕ್ಕೆ ಹೋಗಿ ಕುಂಕುಮಾರ್ಚನೆಯನ್ನು ಮಾಡಿಸೋದಕ್ಕೆ ಹೇಳಿ. ಹಾಗೆ ಮನೆಯಲ್ಲಿ ಸದಾಕಾಲ ಲಲಿತಾ ಸಹಸ್ರನಾಮ ಕೇಳೋದಕ್ಕೆ ಹೇಳಿ ತಾಯಿ. ಆಶ್ರಮಕ್ಕೆ ಬರಲಿ, ದತ್ತನ ಆಶೀರ್ವಾದ ಪಡ್ಕೊಂಡು Dattatreya ರ ಪ್ರಸಾದವನ್ನು ಕೊಡ್ತೀನಿ. ಗಂಡ ಹೆಂಡತಿ ಇಬ್ಬರು ಅನ್ಯೋನ್ಯವಾಗಿರೋ ಹಾಗಾಗತ್ತೆ. ಲಕ್ಷ್ಮಿ ಮನೆಯಲ್ಲಿ ನೆಲೆಸಬೇಕು ಅನ್ನೋದಾದರೆ ದತ್ತನ ಸಾನ್ನಿಧ್ಯದಲ್ಲಿ ಅಮಾವಾಸ್ಯೆಯ ಪೂಜೆಯಲ್ಲಿ ಬಂದು ಭಾಗವಹಿಸೋದು ಕೇಳಿ, ಖಂಡಿತ ಒಳ್ಳೆಯದಾಗತ್ತಮ್ಮ, ಒಳ್ಳೆಯದಾಗಲಿ. ಮತ್ತೊಂದು ಕರೆ ನೋಡೋಣ. ಹಲೋ,
ನಮಸ್ತೆ ಗುರುಜಿ.
ನಮಸ್ತೆ, ಹೇಳಿಮ್ಮ.
ಮನೇಲಿ ತುಂಬಾ ಪ್ರಾಬ್ಲಮ್ ಗುರುಜಿ, ಸಾಲದ್ದು ತುಂಬಾ ಬಾಧೆ.
ಎಲ್ಲಿಂದ ಬಂದಿದೆ ಮಾತಾಡ್ತಾ ಇದ್ದೀರಮ್ಮ?
ಭದ್ರಾವತಿಯಿಂದ ಗುರುಜಿ.
Dattatreya ರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ ತಾಯಿ. ಇವತ್ತು ಪೌರ್ಣಮಿ ಇದೆ. ಪೌರ್ಣಮಿ ಪೂಜೆಯಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ ತಾಯಿ. ಅಲ್ಲಿ ಕರೆ ಮಾಡಿ ಯಾವ ರೀತಿ ಪೌರ್ಣಮಿ ಪೂಜೆಗೆ ಬರಬೇಕು, ಹೇಗೆ ಸಂಕಲ್ಪ ಮಾಡ್ಕೊಳ್ಬೇಕು ಅಂತ ಹೇಳ್ಕೊಡ್ತಾರೆ. ಪ್ರಾರ್ಥನೆ ಮಾಡ್ಕೊಳ್ಳಿ ತಾಯಿ. ಕನಿಷ್ಠ 3 ಪೌರ್ಣಮಿ 3 ಅಮಾವಾಸ್ಯೆಗಳಲ್ಲಿ ದತ್ತನ ಸಾನ್ನಿಧ್ಯದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿಮ್ಮ, ಖಂಡಿತ ಒಳ್ಳೆಯದಾಗತ್ತೆ ನಿಮಗೆ, ಒಳ್ಳೆಯದಾಗಲಿ.
ಹೀಗೆ ಆ ಸ್ಫಟಿಕ ಶಿಲಾಮೂರ್ತಿಯ ಒಂದು ವಿಶೇಷವಾದ ಸಾನ್ನಿಧ್ಯ ನಮ್ಮ ದತ್ತಪೀಠದಲ್ಲಿರುವಂಥದ್ದು. ಈ dattapeeta 100 ವರ್ಷಗಳ ಹಳೆಯ ಸಾನ್ನಿಧ್ಯ. ಇಲ್ಲಿ ಹತ್ತು ಹಲವಾರು ಸಮಸ್ಯೆಗಳಾಗಿ ನೀರು ಪ್ರವಾಹದ ಒಂದು ಸಮಸ್ಯೆಯಿಂದ ದೇವಾಲಯವನ್ನು ಸಂಪೂರ್ಣ ಜೀರ್ಣೋದ್ಧಾರ ಮಾಡಿ ಶಿಲಾಮಯವಾದ ದೇವಾಲಯ ನಿರ್ಮಾಣ ಕಾರ್ಯ ಪ್ರಗತಿಯಲ್ಲಿದೆ. ಸುಮಾರು 28 ಅಡಿಗಳಷ್ಟು ಕೆಳಗಡೆ ಇದ್ದಂತಹ ಸಾನ್ನಿಧ್ಯ ಈಗ ನಮ್ಮ ರಸ್ತೆಯಿಂದ ಸುಮಾರು 25 ಅಡಿಗಳ ಎತ್ತರದಲ್ಲಿ ಬರ್ತಾ ಇದೆ. ಬಹಳ ವಿಶೇಷವಾಗಿ ಸಂಪೂರ್ಣ ಶಿಲಾಮಯವಾಗಿರುವಂತಹ ಸದ್ಗುರು Dattatreya ರ ವನದುರ್ಗಾ ಮಾತೆ, ಪ್ರಸನ್ನ ಗಣಪತಿ, ಮಾರುತಿ ಮತ್ತು ಸುಬ್ರಹ್ಮಣ್ಯೇಶ್ವರರ ಸಾನ್ನಿಧ್ಯದಿಂದ ಕೂಡಿರುವಂತಹ ದತ್ತನ ಆಲಯ ನಿರ್ಮಾಣ ಆಗ್ತಾ ಇದೆ. ಹಾಗೆ ಔದುಂಬರ ಮೂಲ ಸಾನ್ನಿಧ್ಯ 20 ಅಡಿಗಳು ಮಣ್ಣು ತುಂಬಿದ್ರೂ ಕೂಡ ಮೇಲ್ಗಡೆ ಇರುವಂತಹ ಒಂದೇ ಒಂದು ಕೊಂಬೆ ಚಿಗುರೊಡೆದು ಮೇಲೆ ಆ ವೃಕ್ಷ ಬೆಳೀತಾ ಬರ್ತಾ ಇರೋದು ಆ ಸಾನ್ನಿಧ್ಯದಲ್ಲಿರುವಂತಹ ಒಂದು ವಿಶೇಷವಾದ ಮಹಿಮೆ. ಯಾರು ಯಾವುದೇ ಸಮಸ್ಯೆಗಳನ್ನು ತಂದು ಬಂದರೂ ಕೂಡ ಅಲ್ಲಿ ದತ್ತನ ತೊಟ್ಟಿಲಲ್ಲಿ 6 ರೂಪಾಯಿ ಆಗಲಿ 21 ರೂಪಾಯಿ ಆಗಲಿ ಇಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಂಡು ಹೋದರೆ ಆ ಸಮಸ್ಯೆಯನ್ನು ಬಗೆಹರಿಸ್ಕೊಂಡಿರೋದು ಲೆಕ್ಕವಿಲ್ಲದಷ್ಟು ಉದಾಹರಣೆಗಳನ್ನು ನಾವಲ್ಲಿ ನೋಡಬಹುದಾಗಿದೆ. ಯಾರ್ಯಾರು ಅಲ್ಲಿ ಸ್ವಯಂ ಸೇವಕರಾಗಿ ಸೇವೆ ಮಾಡ್ತಾಯಿದ್ದಾರೋ ಅವರು ಪ್ರತಿಯೊಬ್ಬರೂ ಕೂಡ 40 ವರ್ಷ 50 ವರ್ಷಗಳಿಂದ ಅವರ ತಂದೆ ತಾತನ ಕಾಲದಿಂದ ಬಂದು ಸೇವೆ ಮಾಡ್ತಾ ಇರೋಂಥವ್ರು. ಅಂತಹ ಒಂದು ದಿವ್ಯನಾದ ಸಾನ್ನಿಧ್ಯದಲ್ಲಿ Dattatreya ಮೂಲಮಂತ್ರ ಹೋಮ ನಡೀತಾ ಇರೋದು ನಮ್ಮೆಲ್ಲರ ಒಂದು ಸೌಭಾಗ್ಯ. Dattatreya ಮೂಲಮಂತ್ರ ಹೋಮದಲ್ಲಿ ನಾವು ಭಾಗವಹಿಸೋದು ಹೇಗೆ? ನಾವು ಊರಲ್ಲಿದ್ದೀವಿ, ನಾವು ಬಂದರೆ ಆಗತ್ತಾ ಅಂದರೆ ಹಿಂದಿನ ದಿನ ಬಂದು ಕೂಡ ನೀವಲ್ಲಿ ಉಳ್ಕೊಳ್ಬಹುದಾಗಿದೆ. ಇವತ್ತು ಪೌರ್ಣಮಿ ಅಂತಂದರೆ ಇವತ್ತೇ ನಮಗೆ ಗೊತ್ತಾಗ್ತಾ ಇದೆ ನಾವು ಏನು ಮಾಡಬೇಕು ಅಂತಂದರೆ ಖಂಡಿತವಾಗ್ಲೂ ನೀವು ನಿಮ್ಮ ಹೆಸರುಗಳನ್ನು ತಿಳಿಸಿ ಸಂಕಲ್ಪದಲ್ಲಿ ಭಾಗವಹಿಸಬಹುದಾಗಿದೆ. ಈಗ ಸಂಕಲ್ಪ ಮಾಡಿಕೊಂಡು ನಿಮಗೆ ಅನುಕೂಲ ಆದಾಗ ಬಂದು ಈ ದತ್ತನ ಮೂಲಮಂತ್ರ ಹೋಮದ ಭಸ್ಮದ ಪ್ರಸಾದ ಹಾಗೆ ಮಂತ್ರಾಕ್ಷತೆ ಮತ್ತು ಕುಂಕುಮ ಪ್ರಸಾದವನ್ನು ಸ್ವೀಕಾರ ಮಾಡಬಹುದಾಗಿದೆ. ಈ Dattatreya ರಿಗೆ ಪ್ರತಿನಿತ್ಯ ಅಲ್ಲಿ ಕ್ಷೀರಾಭಿಷೇಕ ಮತ್ತು ರುದ್ರಾಭಿಷೇಕ ನಡೆಯುವಂಥದ್ದು. ಭಾನುವಾರಗಳಲ್ಲಿ ವಿಶೇಷವಾದ ಜೇನುತುಪ್ಪದ ಅಭಿಷೇಕ ಕೂಡ ನಡೆಯುತ್ತೆ. ಅದರ ಬಗ್ಗೆ ನಾಳೆ ತಿಳಿಸ್ಕೊಡ್ತೀನಿ ನಾನು ನಿಮಗೆ. ಈ ಮೂಲಮಂತ್ರ ಹೋಮದ ವಿಶೇಷತೆ ಏನು, Dattatreya ಮೂಲಮಂತ್ರ ಹೋಮ ಮಾಡಬೇಕು ಯಾಕೆ ಅಂತ ಕೇಳಿದ್ರೆ, ನಮ್ಮಲ್ಲಿ ಬಹಳ ಮುಖ್ಯವಾಗಿ ಕಾಡುವಂಥದ್ದು ಪಿತೃ ಸಂಬಂಧವಾದ ದೋಷಗಳು. ಮನೆಯಲ್ಲಿ ಏನೇ ಆಗ್ತಾ ಇದೆ, ಏನೋ ಸಮಸ್ಯೆ ಕಾಡ್ತಾ ಇದೆ ಅಂತಂದರೆ ಅಲ್ಲಿ ಪಿತೃಗಳ ಅಶಾಂತಿ ಇರುತ್ತೆ. ಯಾರೋ ಅರ್ಧಾಯಸ್ಸಲ್ಲಿ ಬೇರೆ ರೀತಿಯಲ್ಲಿ ಹೋಗಿರ್ತಾರೆ, ಅಥವಾ ಹೋದವರು ಎಲ್ಲಿ ಹೋದರು ಅಂತಲೇ ಗೊತ್ತಿರೋದಿಲ್ಲ. ಅವರ ಕಾರ್ಯಗಳನ್ನ ನಾವು ಏನು ಮಾಡಿದ್ದೀವೋ ಮಾಡಿಲ್ವೋ ಅನ್ನೋದು ಗೊತ್ತಾಗೋದಿಲ್ಲ. ಹೆಣ್ಣು ಮಕ್ಕಳಂತೂ ಅನೇಕ ವಿಧದಲ್ಲಿ ನೊಂದು ಬೆಂದು ಸಾವನ್ನಪ್ಪಿರುವಂತಹ, ಬಡತನದಿಂದ ನರಳಾಡಿ ಒದ್ದಾಡುವಂತಹ ಅನೇಕ ವಿಧವಾದ ಸಮಸ್ಯೆಗಳಿರುತ್ತೆ. ಇಂತಹ ಸಮಸ್ಯೆಗಳಿಗೆ ಪರಿಹಾರ ಏನಪ್ಪ ನಾವು ಮೋಕ್ಷನಾರಾಯಣ ಬಲಿ ಮಾಡಿಸಿದ್ವಿ, ಗೋಕರ್ಣಕ್ಕೆ ಹೋಗಿ ಪಿತೃ ಕಾರ್ಯಗಳನ್ನು ಮಾಡಿದ್ವಿ, ಇನ್ನೊಂದು ಮಾಡಿದ್ವಿ, ಮತ್ತೊಂದು ಮಾಡಿದ್ವಿ, ಆದರೂ ಫಲ ಸಿಗ್ತಾ ಇಲ್ಲ ಅಂದಾಗ ಏಕಮೇವಾ ದ್ವಿತೀಯವಾಗಿರುವಂತಹ ಪರಿಹಾರ ಅಂತಂದರೆ Dattatreya ಮೂಲಮಂತ್ರ ಹೋಮ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜಪವನ್ನು ನಿತ್ಯ ಆಚರಣೆ ಮಾಡಿ ಅವತ್ತಿನ ದಿನ ಪೌರ್ಣಮಿಯ ದಿನ ದತ್ತಾತ್ರೇಯರಿಗೆ ಬಹಳ ಪ್ರೀತವಾಗಿರುವಂತಹ ಭಕ್ಷ್ಯದಿಂದ ಅಗ್ನಿ ದೇವನ ಮುಖಾಂತರವಾಗಿ ಹವಿಸ್ಸನ್ನು ಕೊಡುವಂಥದ್ದು. ಇಂತಹದ್ದು Dattatreya ಮೂಲಮಂತ್ರ ಹೋಮ. ಒಂದು ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ ಹಲೋ ಹೇಳಿ. ಹಲೋ ಹೇಳಿಮ್ಮ.
ಗುರುಗಳೇ,
ನಮಸ್ತೆ, ಹೇಳಿ ತಾಯಿ.
ನನ್ನ ತಮ್ಮನ ಬಗ್ಗೆ ಕೇಳಬೇಕಾಯ್ತು.
ಹೇಳಿಮ್ಮ, ಎಲ್ಲಿಂದ ಮಾತಾಡ್ತಾ ಇದ್ದೀರಾ?
ಭದ್ರಾವತಿಯಿಂದ.
ಹೇಳಮ್ಮ, ಏನು ಕೇಳಬೇಕಾಯ್ತು? ಈಗ ತಾನೇ ಮಾತಾಡಿದ್ರೆ ಅನ್ಸುತ್ತೆ.
ತಮ್ಮಂದು ಹುಟ್ಟಿದಬ್ಬ, ಈ ಹುಟ್ಟಿದ ದಿನಾಂಕ 13/9/80 1900,
ಹಾಂ ಹಾಂ
ಶನಿವಾರ 1:13, ಚಿತ್ತ ನಕ್ಷತ್ರ, ತುಲಾರಾಶಿ, ಮಿಥುನ ಲಗ್ನ.
ಹ್ಞೂ ಸರ್ಪದೋಷ, ಸರ್ಪದೋಷ. ಹೇಳಮ್ಮ, ಏನು ಕೇಳಬೇಕು?
ಅವನದು ಮದುವೆ ಆಗಿಲ್ಲ ಇನ್ನೂ, ಉದ್ಯೋಗನೂ ಒಳ್ಳೆ ಕಾಯಂ ಉದ್ಯೋಗ ಅಂತ ಇಲ್ಲ.
ಹ್ಞೂ ಮೈ ಮೇಲೆಲ್ಲ ಏನಾದ್ರು ಅಲರ್ಜಿ ಗುಳ್ಳೆಗಳು ಆ ಥರ ಆಗುತ್ತಾ ಆವಾಗವಾಗ?
ಹಾಂ, ಆಗುತ್ತೆ, ಅಲರ್ಜಿ
ಹ್ಞೂ
ಆಗುತ್ತೆ.
ನಾಗಪ್ಪನಿಗೆ ಪ್ರಾರ್ಥನೆ ಮಾಡ್ಕೊಳಕ್ಕೆ ಹೇಳಿ. ಪ್ರತಿನಿತ್ಯ ಅಶ್ವತ್ಥ ಪ್ರದಕ್ಷಿಣೆ ಮಾಡಲಿ, ದತ್ತಪೀಠಕ್ಕೆ ಬರಲಿಮ್ಮ. ಅಲ್ಲಿ 3 ಸಲ ತೀರ್ಥ ಸ್ನಾನ ಮಾಡಿಸ್ಕೊಳ್ಳಿ. ಪೌರ್ಣಮಿ, ಅಮಾವಾಸ್ಯೆ ಮತ್ತು ಭಾನುವಾರಗಳಲ್ಲಿ ಬಂದು ತೀರ್ಥ ಸ್ನಾನ ಮಾಡಿಸ್ಕೊಳ್ಳಿ. ಏನು ಮೈ ಮೇಲಾಗ್ತಾ ಇರುವಂತಹ ಅಲರ್ಜಿ ಗುಳ್ಳೆಗಳು ಅದು ಮೊದಲು ನಿವಾರಣೆ ಆಗುತ್ತೆ. ನೆಕ್ಸ್ಟು ಅವ್ರಿಗೆ ಒಳ್ಳೆ ಹೆಂಡತಿನೂ ಸಿಗ್ತಾಳೆ, ಒಳ್ಳೆ ಉದ್ಯೋಗನೂ ಸಿಗುತ್ತಮ್ಮ. ಜೂನ್ ಕಳೆದ ನಂತರ ಒಳ್ಳೆ ಫಲ ಇದೆ ತಾಯಿ, ಒಳ್ಳೆಯದಾಗಲಿ. ಮತ್ತೊಂದು ಕರೆ ನೋಡೋಣ. ಹಲೋ
ಹಲೋ ಸ್ವಾಮಿ, ನಮಸ್ಕಾರ ಸ್ವಾಮಿ.
ಹೇಳಿಪ್ಪ. ನಮಸ್ತೆ, ಹೇಳಿಪ್ಪ.
ಸ್ವಾಮಿ, ನನ್ನ ಹೆಸರು ನಾರಾಯಣ ಅಂತ.
ಹೇಳಿಪ್ಪ.
ನಾನು Dattatreya Swami ಶಾಸ್ತ್ರಿ ಮುಗಿತೀನಿ.
ಆಹಾ, ಒಳ್ಳೇದಾಗಲಿ. ಎಲ್ಲಿಂದ ಮಾತಾಡ್ತಾ ಇದ್ದೀರಾ?
ನಮಗೆ ಸಿಕ್ಕಾಪಟ್ಟೆ ಸಾಲ ಜಾಸ್ತಿ ಆಗ್ತಾಯಿದೆ. ನಮ್ಮ ಮಿಸಸ್ ಅವ್ರಿಗೆ ತುಂಬ ಹುಷಾರಿರಲ್ಲ.
ಎಲ್ಲಿಂದ ಮಾತಾಡ್ತಾ ಇರೋದು?
ನಾವು ದೊಡ್ಡಬಳ್ಳಾಪುರದಿಂದ ಸ್ವಾಮಿ.
Very good. ಅನುಕೂಲ ಆದರೆ ಬನ್ನಿಪ್ಪ, ಇವತ್ತು Dattatreya ಮೂಲಮಂತ್ರ ಹೋಮ ಇದೆ, ಬಂದು ಭಾಗವಹಿಸಿ. ಬರೋವಾಗ ನಿಮ್ಮ ಕೈಲಾದ ಭಿಕ್ಷೆಯನ್ನು ತಂದು ದತ್ತನಿಗೆ ಸಮರ್ಪಣೆ ಮಾಡಿಪ್ಪ. ಪ್ರಸಾದ ಕೊಡ್ತೀನಿ, ಭಸ್ಮದ ಪ್ರಸಾದ ಕೊಡ್ತೀನಿ. ಏನಕ್ಕೆ ಸಮಸ್ಯೆ ಆಗಿದೆ ನೋಡುವ. ಒಳ್ಳೆಯದಾಗಲಿ. ಈ ಸಂದರ್ಭದಲ್ಲಿ Dattatreya ಮೂಲಮಂತ್ರ ಹೋಮದಲ್ಲಿ ನಾವು ಏನು ಸಮರ್ಪಣೆ ಮಾಡಬೇಕಪ್ಪ, ಏನು ನಮ್ಮ ತಾಪತ್ರಯಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ನಮಗೆ ದತ್ತಾತ್ರೇಯರ ಅನುಗ್ರಹ ಹೇಗೆ ಸಿಗುತ್ತಪ್ಪ ಅಂತಂದರೆ, ಬಹಳ ಮುಖ್ಯವಾಗಿ 108 ನಾಣ್ಯಗಳಿಂದ ದತ್ತಾತ್ರೇಯರ ಪಾದುಕೆಗಳಿಗೆ ಪೂಜೆ ಮಾಡುವಂಥದ್ದು. ದತ್ತ ಪಾದುಕೆಗಳು, ಪಾದ ದರ್ಶನಂ ಪಾಪನಾಶನಂ ಅಂತ ಹೇಳಿ ದತ್ತಾತ್ರೇಯರಿಗೆ ಬಹಳ ವಿಶೇಷವಾಗಿರುವಂಥದ್ದು ಪಾದುಕಾ ಪೂಜೆ. ಆ ಪಾದುಕಾ ಪೂಜೆಯನ್ನು ಮಾಡಿ 108 ನಾಣ್ಯಗಳಿಂದ ನಮ್ಮ ಶತಾಪರಾಧಗಳು ಏನಾಗಿದೆಯೋ ಅವೆಲ್ಲವನ್ನೂ ಮನ್ನಿಸು ತಂದೆ ಅಂತ ಕೇಳ್ಕೊಳ್ಳುವಂಥದ್ದು.
ಪೂಜೆ ಮಾಡಿ ಹೋಮ ಕಾರ್ಯಕ್ರಮದಲ್ಲಿ ಬಿಳಿ ಸಾಸಿವೆ ಬಹಳ ಮುಖ್ಯವಾಗಿರುವಂಥದ್ದು. ನಾನು ಹೇಳ್ಕೊಟ್ಟಿದ್ದೀನಿ, ಬಿಳಿ ಸಾಸಿವೆ ನೀರನ್ನು ಮನೆ ಬಾಗಿಲಲ್ಲಿ ಹಾಕಿ ಯಾವುದೇ ವಿಧವಾದ ನೆಗೆಟಿವ್ ಎನರ್ಜೀಸು ಬರೋದಿಲ್ಲ ಅಂತ. ಹಾಗೆ ಈ ಹೋಮ ಕಾರ್ಯಕ್ರಮದಲ್ಲಿ ಬಿಳಿ ಸಾಸಿವೆ, ತುಪ್ಪ ನಿಮಗೆಲ್ಲ ಗೊತ್ತೇ ಇದೆ, ಹೋಮದ ಹವಿಸ್ಸಿನಲ್ಲಿ ಕೊಡುವಂಥದ್ದು. ಸ್ವಾಹ ಅಂತ ಹೇಳಿ ಆ ಆಜ್ಯದಿಂದ ಮಾಡಿದ್ರೆ ಅಗ್ನಿದೇವನಿಗೆ ಬಹಳ ಪ್ರೀತವಾಗಿರುವಂಥದ್ದು ತುಪ್ಪ. ಹಾಗೆ ನಮ್ಮ ಕೈಲಾದಂತಹ ಪೂರ್ಣಾಹುತಿ ದ್ರವ್ಯಗಳು, ಕೊಬ್ಬರಿ ಬಟ್ಲಾಗಲಿ, ಡ್ರೈ ಫ್ರೂಟ್ಸ್ ಆಗಲಿ, ಅಥವಾ ರೇಷ್ಮೆ ವಸ್ತ್ರಗಳಾಗಲಿ, ಇನ್ನು ನಿಮ್ಮ ಶಕ್ತಿಯಾನುಸಾರ ನೀವಲ್ಲಿ ತರಬಹುದಾಗಿದೆ. ನೀವು ತಂದರೂ ತರದೇ ಇದ್ದರೂ ಕೂಡ ಅಲ್ಲಿ ಈ ರೀತಿಯಾದ ಕಾರ್ಯಕ್ರಮ ನಡೆಯುತ್ತೆ. 108 ದ್ರವ್ಯಗಳಿಂದ ಪೂರ್ಣಾಹುತಿಯನ್ನು ಮಾಡುವಂತಹದ್ದು. ಈ ದ್ರವ್ಯಗಳನ್ನು ಹಾಕಿ ಪೂರ್ಣಾಹುತಿ ಮಾಡುವಂತಹ ಒಂದು ವಿಶೇಷತೆಯೇ ಕರ್ಮ ಬಾಧೆಗಳನ್ನು ನಿವಾರಣೆ ಮಾಡುವಂಥದ್ದು. ಈ Dattatreya ಮೂಲಮಂತ್ರ ಹೋಮ ಮಾಡಿದ ನಂತರ ಆ ಹೋಮದಲ್ಲಿ ದಹನವಾಗಿರುವಂತಹ ಈ ದ್ರವ್ಯಗಳು ಎಲ್ಲವೂ ಸೇರಿ Dattatreya ಮೂಲಮಂತ್ರದಿಂದ ಅಭಿಮಂತ್ರಣವಾಗಿರುವಂತಹ ಭಸ್ಮವನ್ನು ಅಲ್ಲಿ ಪ್ರಸಾದ ರೂಪದಲ್ಲಿ ಕೊಡಲಾಗತ್ತೆ. ಪ್ರಸಾದ ಎಲ್ಲ ರೋಗಕ್ಕೂ ಒಂದೇ ಔಷಧ ದತ್ತನ ಅಂಗಾರ ಅಂತ ಹಾಡು ನಮ್ಮ ದತ್ತನಿಗೆ. ಆ ಭಸ್ಮ ಪ್ರಸಾದವನ್ನು ನಾವು ಹೇಗೆ ಮನೆಯಲ್ಲಿ ವಜ್ರ ವೈಢೂರ್ಯಗಳು ಚಿನ್ನವನ್ನು ಬಳಸ್ತೀವೋ, ಹೇಗಂದ್ರೆ ಹಾಗೆ ಬಿಸಾಕೋದಿಲ್ವೋ, ಹಾಗೆ ಒಂದು ಡಬ್ಬಿಯಲ್ಲಿ ಜತನವಾಗಿಟ್ಕೊಂಡು ಆ ಭಸ್ಮವನ್ನು ನಾವು ಉಪಯೋಗಿಸ್ತಾ ಹೋಗ್ತಾ ಇದ್ದರೆ ಮನೆಯಲ್ಲಿರುವಂತಹ ಎಲ್ಲ ನೆಗೆಟಿವಿಟಿ ಕೂಡ ಹಂತ ಹಂತವಾಗಿ ದೂರವಾಗ್ತಾ ಹೋಗುತ್ತೆ. ನಮ್ಮ ಸಾನ್ನಿಧ್ಯದ ವಿಶೇಷ ಏನು ಅಂತಂದರೆ, ನೀವು ಬಂದಿದ ತಕ್ಷಣ ಕುಂಡಲಿ ಹಾಕದೆ, ಕುಂಡಲಿ ಹಾಕ್ಬಿಟ್ಟು ಕುಜ ಇಲ್ಲಿದ್ದಾನೆ, ರಾಹು ಇಲ್ಲಿದ್ದಾನೆ, ಶುಕ್ರ ಇಲ್ಲಿದ್ದಾನೆ, ನಿಮ್ಗೆ ಈ ದೋಷ ಇದೆ, ನಿಮ್ಗೆ ಆ ದೋಷ ಇದೆ, ಆ ಹೋಮ ಮಾಡಿ, ಈ ಹೋಮ ಮಾಡಿ, ಯಾವುದೂ ಇಲ್ಲ. ಒಂದೇ ಮಂತ್ರ ದತ್ತ ಮಂತ್ರ, ಒಂದೇ ಪರಿಹಾರ ದತ್ತನ ಪರಿಹಾರ ಅಷ್ಟೇ ಅಲ್ಲಿರುವಂಥದ್ದು. ಯಾರೇ ಬರಲಿ ನನ್ನನ್ನು ಮಾತಾಡಿಸಿ ಅನ್ನೋ ಪ್ರಮೇಯವೇ ಇರೋದಿಲ್ಲ. ನೀವೇ ಬಂದು ದತ್ತನ ಬಳಿ ಮಾತಾಡ್ಕೋಬಹುದು. ಅಲ್ಲಿ ಬಂದು ದತ್ತನಿಗೆ ಪ್ರಾರ್ಥನೆಯನ್ನು ಸಲ್ಲಿಸಬಹುದು. ಪೌರ್ಣಮಿಯ ಪೂಜೆಯಲ್ಲಿ ಭಾಗವಹಿಸಬಹುದು, ಅಮಾವಾಸ್ಯೆಯ ಪೂಜೆಯಲ್ಲಿ ಭಾಗವಹಿಸಬಹುದು. ಬರೋವಾಗ ದತ್ತಾತ್ರೇಯರಿಗೆ ಭಿಕ್ಷಾವಂದನೆ ಅಂತ ಹೇಳಿ ನಿಮ್ಮ ಕೈಲಾದ ದ್ರವ್ಯಗಳನ್ನು ತಂದು ಸಮರ್ಪಣೆ ಮಾಡಿ ಪ್ರಾರ್ಥನೆ ಮಾಡಿಕೊಳ್ಬಹುದು. ನನ್ನನ್ನೇ ಮಾತಾಡಿಸ್ಬೇಕು ಅನ್ನೋದಾದರೂ ಕೂಡ ನಾನು ಹೇಳೋದು ಒಂದೇ, ನನ್ನ ಹತ್ರ ಪರಿಹಾರ ಯಾರು ಕೇಳ್ತೀರಿ ಅವರಿಗೆ ನಾನು ಏನು ಹೇಳ್ಕೊಡ್ತೀನಿ ಅದನ್ನು ಚಾಚು ತಪ್ಪದೆ ಮಾಡಿ. ಯಾಕಂದರೆ ಇದು ಅನುಭವದ ಮಾತು ಬಿಟ್ಟು ಪುಸ್ತಕದ ಬದನೆಕಾಯಿ ಮಾತಲ್ಲ, ಜ್ಯೋತಿಷ್ಯದ ಮಾತಲ್ಲ, ಇದು ದತ್ತನ ಮಾತುಗಳಷ್ಟೇ ನಾನು ಹೇಳ್ಕೊಡೋದು. ನಾವು ಏನು ಅನುಭವ ಪಟ್ಟು ದತ್ತನ ಸೇವೆ ಮಾಡಿ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಂಡಿದ್ದೀವೋ ಹಾಗೆ ನಮ್ಮಿಂದ ಯಾರ್ಯಾರು ಈ ಮಾತುಗಳನ್ನು ಕೇಳಿ ಪರಿಹಾರವನ್ನು ಕಂಡುಕೊಂಡಿದ್ದಾರೋ ಅದದೇ ಪರಿಹಾರಗಳನ್ನು ನಾವು ನಿಮಗೆ ಹೇಳ್ತೀವಿ.
ಅದನ್ನು ಮಾಡ್ತಾ ಹೋಗ್ತಾ ಇದ್ದರೆ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಎಷ್ಟೋ ಜನಕ್ಕೆ ಹೇಳಿದ್ದೀನಿ, ಅಲ್ಲಿ ಬಂದು ತೀರ್ಥ ಸ್ನಾನ ಮಾಡಿಸ್ಕೊಳ್ಳಿ, ದತ್ತಾತ್ರೇಯರಿಗೆ 3 ವಾರ ಆಗಲಿ ಅಥವಾ 6 ವಾರ ಆಗಲಿ ಭಿಕ್ಷೆ ಸಮರ್ಪಣೆ ಮಾಡಿ ಪ್ರಾರ್ಥನೆ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರೆ, ಅಯ್ಯೋ ಹೇಳಿದ್ದಾರೆ ಬಿಡು, ಆದಾಗ ಹೋಗೋಣ ಅನ್ನೋದು. ತಿರ್ಗಾ ಫೋನ್ ಮಾಡೋದು, ನನಗೇನೂ ಸಮಸ್ಯೆ ಪರಿಹಾರ ಆಗಲೇ ಇಲ್ಲ ಅಂತ. ಒಬ್ಬರು ಮನೆಯಲ್ಲಿ ಇದು ಒಂದು ಸಣ್ಣ ಉದಾಹರಣೆ, ಹೀಗೆ ಈ ವಾಹಿನಿಯಲ್ಲಿ ನೋಡಿಕೊಂಡು ನನಗೊಬ್ಬರು ಫೋನ್ ಮಾಡಿದ್ರು, ನಮ್ಮ ಮನೆಯಲ್ಲಿ ಕಲಶ ಇಡ್ತೀವಿ, ಕಲಶ ಇಟ್ಟಿದ್ದು ನೀರು ಮಾರನೇ ದಿನ ಬೆಳಗ್ಗೆ ತೆಗೆಯೋ ಹೊತ್ತಿಗೆ ಒಂದು ರೀತಿಯಾದ ಕೆಟ್ಟ ವಾಸನೆ ಬಂದಿರುತ್ತೆ ಅಂತ. ಅವ್ರಿಗೆ ಒಂದು ಪರಿಹಾರವನ್ನು ಹೇಳಿ ದತ್ತಾತ್ರೇಯರಿಗೆ 6 ರೂಪಾಯಿಗಳನ್ನು ಎತ್ತಿಡಮ್ಮ ಅಂತ ಹೇಳಿ, ಇವತ್ತಿನಿಂದ 12 ದಿನ ಕಲಶ ತೆಗಿಬೇಡ, ಆಮೇಲೆ ಏನಾಗುತ್ತೆ ನನಗೆ ಹೇಳಿ ಅಂತ ಹೇಳಿದ್ದೆ. ಆ ಕಲಶ ಒಂದು ದಿನಕ್ಕೆ ವಾಸನೆ ಬರ್ತಾ ಇದ್ದಿದ್ದು ದತ್ತಾತ್ರೇಯರನ್ನ ಪ್ರಾರ್ಥನೆ ಮಾಡಿದ ಮೇಲೆ 12 ದಿನ ಆದಮೇಲೆ ತೆಗೆದ್ರೂ ಕೂಡ ವಾಸನೆ ಬಂದಿಲ್ಲ. ಇದು ದತ್ತಾತ್ರೇಯರಿಗೆ ಪ್ರಾರ್ಥನೆ ಮಾಡೋದರ ಫಲ. ಹಾಗೆ ಒಂದು ಮಗು ರಾತ್ರಿ 11:30ಯಲ್ಲಿ ಫೋನ್ ಮಾಡಿ ಹೇಳಿದ್ರು, ಮಗುಗೆ ಏನೋ ಮೈಯೆಲ್ಲ ಒಂದು ರೀತಿ ಆಗ್ತಾ ಇದೆ, 6 ದಿನ ಆಗಿದೆ ಅನ್ನ ತಿಂದು ಅಂತ. ಕೇವಲ ದತ್ತಾತ್ರೇಯರಿಗೆ ಪ್ರಾರ್ಥನೆ ಮಾಡಿಸಿದ್ದಕ್ಕೆ ನನ್ನ ಮಗು ಚೆನ್ನಾಗಾಗಿದೆ, ಊಟ ಮಾಡ್ತಾ ಇದ್ದಾಳೆ, 5 ವರ್ಷದ ಮಗು ತುಂಬ ಸಂತೋಷವಾಗಿದೆ ಅಂತ ಹೇಳಿ 3 ದಿನಕ್ಕೆ ಮುಂಚೆ ಫೋನ್ ಮಾಡಿದರು. ಕೇವಲ 3 ದಿನದಲ್ಲಿ ಫಲ ದತ್ತಾತ್ರೇಯರು ಕೊಡ್ತಾಯಿದ್ದಾರೆ. ಅಂತಹ ಒಂದು ವಿಶೇಷವಾದ ಸಾನ್ನಿಧ್ಯ ನಮ್ಮ ದತ್ತನ ಸಾನ್ನಿಧ್ಯ. ಈ ಸಾನ್ನಿಧ್ಯದಲ್ಲಿ ಪೌರ್ಣಮಿ ಪೂಜೆಯಲ್ಲಿ ಬರುವಂಥವರು ಪೂಜೆಗೆ ಭಾಗವಹಿಸಿಕೊಂಡು ದತ್ತನಿಗೆ ಭಿಕ್ಷೆಯನ್ನು ತಗೊಂಡು ಬನ್ನಿ. ಬರೋವಾಗ ಹೋಮ ಸಾಮಗ್ರಿಗಳು ನಿಮ್ಮ ಕೈಲಿ ಶಕ್ತಿ ಇರುವಂಥ ಸಾಮಗ್ರಿಗಳು, ಸಾಲ ಮಾಡ್ತನ್ನಿ ಅಂತ ಹೇಳೋದಿಲ್ಲ. ಹಾಗೆ ಅಲ್ಲಿ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪೂರ್ಣಾಹುತಿ ಆದ ನಂತರ ದತ್ತಾತ್ರೇಯರಿಗೆ ಮಹಾ ನೈವೇದ್ಯ ಮಂಗಳಾರತಿ ಆಗುತ್ತೆ. ಆ ನಂತರ ತೀರ್ಥ ಸ್ನಾನ ಇರುತ್ತೆ. ತೀರ್ಥ ಮತ್ತು ಪ್ರಸಾದ ಎಲ್ಲರಿಗೂ ಕೂಡ ಅಲ್ಲಿ ಬೆಳಗ್ಗೆ ಬಂದರು, ಮಧ್ಯಾಹ್ನ ಬಂದರು, ಸಂಧ್ಯಾಕಾಲದಲ್ಲಿ ಬಂದರೂ ಕೂಡ ಪ್ರಸಾದದ ವ್ಯವಸ್ಥೆ ಇರುತ್ತೆ, ಅನ್ನ ಪ್ರಸಾದದ ವ್ಯವಸ್ಥೆ ಇರುತ್ತೆ. ಎಲ್ಲರೂ ಕೂಡ ದತ್ತನ ಪ್ರಸಾದವನ್ನು ಸ್ವೀಕಾರ ಮಾಡಿ. ಮಧುಕರಿ ಸೇವೆ ಅಂತ ಇದರ ಬಗ್ಗೆ ನಾಳೆ ಹೇಳ್ತೀನಿ. ತೀರ್ಥ ಸ್ನಾನದ ಬಗ್ಗೆ ಕೂಡ ನಾಳೆ ಹೇಳ್ತೀನಿ. ಹಾಗೆ ಸ್ಫಟಿಕಶಿಲಾಮೂರ್ತಿಗೆ ಅಭಿಷೇಕ ಮಾಡೋದರ ಮಹತ್ವ ಏನು ಅನ್ನೋದನ್ನು ಕೂಡ ನಾನು ತಿಳಿಸ್ತಾ ಹೋಗ್ತೀನಿ. ಬಹಳ ಮುಖ್ಯವಾಗಿ ಪೌರ್ಣಮಿಯ ದಿನ ನಡೆಯುವಂತಹ Dattatreya ಮೂಲಮಂತ್ರ ಹೋಮ ನಮ್ಮ ಎಲ್ಲ ಸಮಸ್ಯೆಗಳಿಗೂ ಕೂಡ ಸುಲಭೋಪಾಯ ಅಂತ ಹೇಳಬಹುದು. ನಾವೇ ಮಾಡಿಸ್ತೀವಿ ಮನೆಯಲ್ಲಿ ಅಂತಂದರೆ ಮನೆಯಲ್ಲಿ ನಮಗೆ ಬೇಕಾಗಿರುವಂತಹ ವ್ಯವಸ್ಥೆಗಳಿರೋದಿಲ್ಲ. ಮನೆಯಲ್ಲಿ ಮಾಡಿದ್ರೆ ಒಂದು ಫಲ, ಗುರು ಸಾನ್ನಿಧ್ಯದಲ್ಲಿ ಮಾಡಿದ್ರೆ ಅಖಂಡ ಫಲ ಅಂತ ಹೇಳಿ ಶಾಸ್ತ್ರವಾಕ್ಯ. ಅಂತಹ ಒಂದು ವಿಶೇಷವಾದ ಸಾನ್ನಿಧ್ಯದಲ್ಲಿ ನಡೀತಾ ಇರುವಂತಹ ಪೌರ್ಣಮಿ Dattatreya ಮೂಲಮಂತ್ರ ಹೋಮದಲ್ಲಿ ಎಲ್ಲರೂ ಭಾಗವಹಿಸಿ ದತ್ತನ ಕೃಪೆಯಲ್ಲಿ ಮಿಂದು ಧನ್ಯರಾಗಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.